ನೋಡ್ಕೊಳ್ರಿ ಸರಿಯಾಗಿ.
ಏನ್ ನಾನು, ಓ ಮೈ ಗಾಡ್, ಎಂಥ ಕೆಲಸ ಮಾಡ್ಬಿಡ್ತಾ ಇದ್ದೆ ನಾನು.
ಇವ್ರ ಹತ್ರ ಹೇಗೋದಕ್ಕೆ ನನ್ನಿಂದ ಆಗೋದಿಲ್ಲ.
ಆಕ್ಚುಲಿ ಇದಕ್ಕೊಂದು ಡಿಸೀಸ್ ಇದೆ, ಅದ್ರ ಹೆಸರು Alzheimer's disease. ಆಕ್ಚುಲಿ ಇದು ಚಿಕ್ಕವ್ರಿಗೆ ಬರಲ್ಲ, ವಯಸ್ಸಾದವ್ರಿಗೆ ಬರುತ್ತೆ. 60-65 ವರ್ಷದ ಮೇಲೆ ಬರುತ್ತೆ. ತುಂಬಾ ಜನ ವಯಸ್ಸಾದವರು ಅಮೆರಿಕದಲ್ಲಾಗಿರ್ಬೋದು, ಇಲ್ಲ ಇಂಡಿಯಾ ದೇಶದಲ್ಲೂ ಆಗಿರ್ಬೋದು, ಅವ್ರ ಮನೆಗಳನ್ನೇ ಮರ್ತೋಗಿರ್ತಾರೆ, ಅವ್ರ ಮಕ್ಕಳನ್ನು ಮರ್ತೋಗಿರ್ತಾರೆ, ಎಲ್ಲಾರನ್ನೂ ಮರ್ತೋಗಿರ್ತಾರೆ. ಇದು ವಯಸ್ಸಾಗ್ತಾ ಆಗ್ತಾ ಆಗ್ತಾ ಅವ್ರೆಲ್ಲಾನು ಮರೀತಾ ಹೋಗ್ತಾರೆ. ಯಾಕಂದ್ರೆ ಇದು ಬ್ರೈನ್ ಡಿಜೆನರೇಟಿವ್ ಡಿಸಾರ್ಡರ್. ವಯಸ್ಸಾಗ್ದಂಗೆ ಆಗ್ದಂಗೆ ಬ್ರೈನ್ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಆಗ್ತಾ ಅವ್ರು ಎಲ್ಲಾನು ಮರೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಲ್ಝೈಮರ್ ಯಾಕೆ ಬರುತ್ತೆ ಅಂತ ಕೇಳ್ತೀರಾ? ಇದು ವಯಸ್ಸಾದವ್ರಿಗೆ ಮಾತ್ರ ಬರಲ್ಲ, ಒಂದೊಂದ್ಸತಿ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಇದ್ರು ಕೂಡ ಬರುತ್ತೆ, ಆಕ್ಸಿಡೆಂಟ್ ಆಗಿದ್ರು ಕೂಡ ಬರ್ಬೋದು, ಇಲ್ಲ ಬ್ರೈನ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದ್ರು ಸಹ ಬರ್ಬೋದು. ಇದಕ್ಕೆ ನೀವು ಟ್ರೀಟ್ಮೆಂಟ್ ಕೇಳ್ಬೇಕಲ್ವಾ? ಇದಕ್ಕೆ ನಿಮ್ಗೆ ಟ್ರೀಟ್ಮೆಂಟ್ ಗೊತ್ತಾಗ್ಬೇಕಾದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.